ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಉಪಚುನಾವಣೆ ಕಣ ರಂಗೇರುತ್ತಿದ್ದು, ಪಟ್ಟಣದ ದೌಲತ್ಪುರ ರಸ್ತೆಯಲ್ಲಿರುವ ಬಿಜೆಪಿ ಕಚೇರಿಯಲ್ಲಿ ಉಪಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ದಿನದಿಂದ ದಿನಕ್ಕೆ ಹನುಮನ ಬಾಲದಂತೆ ಬೆಳೆಯುತ್ತಿದೆ. ಬಿಜೆಪಿ ಕಚೇರಿಯಲ್ಲಿ ಸ್ಥಳೀಯ ಎಂಟು ಜನ ಅಭ್ಯರ್ಥಿಗಳು ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಇನ್ನು ಕೆಲವೇ ದಿನಗಳಲ್ಲಿ ನಡೆಯುವ ಉಪಚುನಾವಣೆಗೆ ಸ್ಥಳೀಯರಾದ ನಾವು ಎಂಟು ಜನ ಆಕಾಂಕ್ಷಿಗಳಾಗಿದ್ದೇವೆ. ಕಾರ್ತಿಕೇಯ ಘೋರ್ಪಡೆ ಮಹಾರಾಜರು ಹಾಗೂ ಪಕ್ಷ ನಮ್ಮಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರೂ ನಾವೆಲ್ಲರೂ ಒಗ್ಗಟ್ಟಿನಿಂದ ಪಕ್ಷದ ಪರವಾಗಿ ಕೆಲಸ ಮಾಡುತ್ತೇವೆ ಎಂದರು. ನಾವು ಹಲವಾರು ವರ್ಷಗಳಿಂದ ಪಕ್ಷಕ್ಕಾಗಿ ಮತ್ತು ಪಕ್ಷದ ಸಂಘಟನೆಗೆ ಸಾಮಾನ್ಯ ಕಾರ್ಯಕರ್ತರಾಗಿ ದುಡಿದಿದ್ದೇವೆ. ಹಾಗಾಗಿ ನಮಗೆ ನಮ್ಮ ಕ್ಷೇತ್ರದ ಜನರ ಸೇವೆ ಮಾಡಲು ಒಂದು ಅವಕಾಶವನ್ನು ನೀಡಬೇಕು ಎಂದು ಕೇಳುತ್ತಿದ್ದೇವೆ ಎಂದರು. ಪಕ್ಷ ಹೊರಗಿನವರಿಗೆ ಟಿಕೆಟ್ ಕೊಟ್ಟರೆ ಎಂಬ ಪತ್ರಕರ್ತರ ಪ್ರಶ್ನೆಗೆ ಪಕ್ಷ ಹಾಗೂ ಕಾರ್ತಿಕೇಯ ಘೋರ್ಪಡೆ ಅವರು ನಿರ್ಧಾರಕ್ಕೆ ನಾವು ಬದ್ಧರಾಗಿದ್ದೇವೆ ಎಂದು ತಿಳಿಸಿದರು. ನಂತರ ಬಿಜೆಪಿ ಮಂಡಲ ಅಧ್ಯಕ್ಷರಾದ ನಾನಾ ಸಾಹೇಬ್ ನಿಕ್ಕಂ ಅವರಿಗೆ ಆಕಾಂಕ್ಷಿಗಳು ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಟಿಕೆಟ್ ಆಕಾಂಕ್ಷಿಗಳಾದ Gandi Marappa, Raghunath R T, Pralhad Adiveppa, V S Shankar, B Manjunath, K Mallikarjuna, Ramakrishna ಉಪಸ್ಥಿತರಿದ್ದರು. ವರದಿಗಾರರು Raju Palegar, A to Z news, Sandur taluk.
ಈಗ ಪಕ್ಷದ ಚುನಾವಣೆ ನಡೀತಾ ಇದೆ ಸರ್, ಉಪಚುನಾವಣೆ ಸಂಡೂರಲ್ಲಿ. ಇದು ಕುಮಾರಸ್ವಾಮಿ ದೇವರೇ ನಮಗೆ ಆಶೀರ್ವಾದ ಮಾಡ್ದಂಗಿದೆ ಬಿಜೆಪಿ ಪಕ್ಷಕ್ಕೆ. ನಾವು ರಾಜಕೀಯ ಕುಟುಂಬದಿಂದನೇ ಹಿನ್ನೆಲೆಯಿಂದ ಬಂದಿದ್ದೀವಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಅಣ್ಣ ರಾಘವೇಂದ್ರಣ್ಣವರು ಕಂಟೆಸ್ಟ್ ಮಾಡಿದ್ರು, ಅಲ್ಪ ಮತಗಳಿಂದ ಸೋತ್ವಿ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಹಾರಾಜರು ಟಿಕೆಟ್ ತಂದು ಕೊಟ್ಟರು ನಮ್ಮ ಅತ್ತಿಗೆಯವರಿಗೆ. ಆದರೂ ನಮ್ಮ ಪಾರ್ಟಿಲೇ ಒಡಕುಂಟಾಗಿದ್ರಿಂದ ನಾವು ಸೋಲನ್ನು ಅನುಭವಿಸ್ತೀವಿ. ಈ ಬಾರಿ ವಿಜೇಂದ್ರನವರು ಅಧ್ಯಕ್ಷರಾಗಿರೋದ್ರಿಂದ, ಅನಿಲ್ ಗೋಪ ಸರ್ ಜಿಲ್ಲಾಧ್ಯಕ್ಷರಿರೋದ್ರಿಂದ, ನಾನಾ ನಿಕ್ಕಂ ಸರ್ ತಾಲೂಕು ಅಧ್ಯಕ್ಷರಿರೋದ್ರಿಂದ, ಕಾರ್ತಿಕ್ ಘೋರ್ಪಡೆ ಮಹಾರಾಜರು ಸ್ಥಳೀಯರಿಗೆ ಕೊಡಬೇಕಂತ ಒಲವಿದೆ. ಹಾಗಾಗಿ ಸ್ಥಳೀಯರಿಗೆ ಕೊಡಿಸ್ತಾರೆ ಅನ್ನೋ ನಂಬಿಕೆ ಇದೆ, ಅಚಲವಾದ ನಂಬಿಕೆ ಇದೆ ನಮಗೆ. ನಾವು ಈ ಬಾರಿ ಎಲ್ಲರೂ ಪಕ್ಷ ತೀರ್ಮಾನ ಮಾಡಿ ಒಂದೇ ಕ್ಯಾಂಡಿಡೇಟ್ ಆಗ್ತಾರೆ ಸಂಡೂರಲ್ಲಿ. ಈ ಬಾರಿ ಬಿಜೆಪಿ ವಿಜಯ ಶತಸಿದ್ಧ.
ಎಲ್ಲೇ ಒಂದ್ಸಲಿ ಕೇಳಿ ಬರ್ತಾ ಇದೆ ಸಂಡೂರು ತಾಲೂಕಿನಲ್ಲಿ ಆ, ಈ ದೇವೇಂದ್ರಪ್ಪಗ ಕೊಡಬೇಕು ಅಂತಕ್ಕಂಥದ್ದನ್ನ.
ಹಾ ಸರ್, ಹಾ ಸರ್,
ಆ ದೇವೇಂದ್ರಪ್ಪ ಮಿಸ್ ಆದ್ರೆ ಅಕಸ್ಮಾತ್ ಸಂಡೂರು ತಾಲೂಕಿನಲ್ಲಿ ಮತ್ತೆ ಅವರು ಗ್ರಾಮದ ಕೃಷ್ಣ ಕೃಷ್ಣಪ್ಪನ ಮಗಗೆ ಎಲ್ಲಾದ್ರೂ ಕೊಡ್ಬೇಕಂತಕ್ಕಂಥದ್ದನ್ನ ಮಹಾರಾಜರು ಒಂದು ಏನೋ ಒಂದು ಆಶೀರ್ವಾದ ಇದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ
ಹಾ ಸರ್. ಸರ್ ಅದು ಸರ್ ಅದು ನಾವು ಏನು ಮಾತಾಡೋಕ್ಕಾಗಲ್ಲ. ಆದ್ರೆ ಜನರ ಆಶೀರ್ವಾದ ಸರ್, ಮಹಾರಾಜರು ಆಶೀರ್ವಾದ ಮಾಡಿದ್ರೆ ಕ್ಯಾಂಡಿಡೇಟ್.
ಸರ್. ಈಗ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಈ ಹಿಂದೆ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಚುನಾವಣೆ ನಡೀತು, ಎಂ ಪಿ ಚುನಾವಣೆ. ಆ ಎಂ ಪಿ ಚುನಾವಣೆಯಲ್ಲಿ ಮಾಜಿ ಎಂ ಎಲ್ ಎ ಆಗಿರ್ತಕ್ಕಂಥ ತುಕಾರಾಮ್ ಅವರು ಎಂ ಪಿ ಕಂಟೆಸ್ಟ್ ಮಾಡಿ ಗೆದ್ದರು. ತದನಂತರ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ಮತ್ತೆ ಉಪಚುನಾವಣೆ ಬರ್ತಾ ಇದೆ. ತಾವು ಒಂದು ಮೊನ್ನೆ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯಾಧ್ಯಕ್ಷರು ಬಂದಂಥ ಸಂದರ್ಭದಲ್ಲಿ ತಾವು ಕೂಡ ಒಬ್ಬ ಎಮ್ ಎಲ್ ಎ ಆಕಾಂಕ್ಷಿ ಅಂತೇಳಿ, ಟಿಕೆಟ್ ಆಕಾಂಕ್ಷಿ ಅಂತೇಳಿ ಕೊಟ್ಟಿದ್ದಾರೆ, ಹೌದಾ?
ಹೌದು, ನಾನು ಕೊಟ್ಟಿದ್ದೆ. ನಾನೊಬ್ಬ ಆಕಾಂಕ್ಷಿ ಅಂತೇಳಿ ಎಲ್ಲ ಸಂಡೂರಿನಲ್ಲಿ ನಮ್ಮ ಸ್ಥಳೀಯವಾಗಿ ಒಂಬತ್ತು ಜನ ಕೊಟ್ಟಿದ್ದೀವಿ ನಾವು.
ಎಷ್ಟು ಜನ ಕೊಟ್ಟಿದ್ದೀರಿ ಸರ್? ಹಾಂ ಸರ್. ಹ್ಞೂ ಏನು ತಾವು ಆಕಾಂಕ್ಷಿ ಇದ್ದೀರಾ, ಏನು ತಾವು ಯಾವ ರೀತಿ ನೀವು ಒಂದು ಡೆವಲಪ್ಮೆಂಟ್ ಅನ್ನು ಕಾಣ್ಬೋದು ನೀವು ಟಿಕೆಟ್ ಕೊಟ್ಟರೆ?
ಸರ್, ನಾನು ಒಂದು ವಿಷಯ ನಿಮ್ಮ ಹತ್ರ ನನ್ನ ವಿಷಯವನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮಾಜಿ ಶಾಸಕರು ಹಾಗೂ ಹಾಲಿ ಸಂಸದರಾದ ತುಕಾರಾಮ್ ಅವರು ಹದಿನಾರು ವರ್ಷ ಶಾಸಕರಾಗಿದ್ದರು ಇಲ್ಲಿ ನಾಲ್ಕು ಸರಿ ಗೆದ್ದು. ಅದು ನಮ್ಮ ಬಿಜೆಪಿ ಕೊರತೆಯಿಂದನೇ ಅವರು ಗೆಲುವಾಗಿರೋದು ಅಂತ ನನ್ನ ಅನಿಸಿಕೆ. ಕಾರಣ ಇಷ್ಟೇ, ಅವರು ಎಜುಕೇಶನ್ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಬಹಳ ಅಜೆಂಡ ಇಟ್ಕೊಂಡು ಹೋಗ್ತಾ ಇದ್ರು. ನಾನು ಒಂದು ಪ್ರಶ್ನೆ ಅವ್ರಿಗೆ ಕೇಳ್ತೀನಿ. ಸಂಡೂರು ತಾಲೂಕು ಅಂದ್ರೆ ಅಖಂಡ ಬಳ್ಳಾರಿ ಜಿಲ್ಲೆ ಎಂಟು ತಾಲೂಕಿನಲ್ಲಿ ಸಂಡೂರು ತಾಲೂಕಿನಲ್ಲಿ ಅತ್ಯಂತ ಕನಿಷ್ಠ ಶಾಲೆಯ ಸ್ಕೋರ್ ಇದೆ, ಹಾಸ್ಟೆಲ್ ಸಹ ಕಮ್ಮಿ ಇದೆ ಸರ್. ಯಾಕೆ ಡಿ ಎಂ ಎಫ್ ಫಂಡ್ ಇಲ್ವಾ? ಇವ್ರ ಅಭಿವೃದ್ಧಿ ಏನ್ ಮಾಡ್ರ ಅಂತ ಕೇಳಿದ್ರೆ ಇದೊಂದೇ ಉದಾಹರಣೆ ಸಾಕು, ಬಹಳ ಇದಾವೆ. ನನ್ನ ಉದಾಹರಣೆ ಒಂದೇ, ಎಂಟು ತಾಲೂಕುಗಳಲ್ಲಿ ಅತ್ಯಂತ ಕಮ್ಮಿ ಹಾಸ್ಟೆಲ್ ವಸತಿ ನಿಲಯ ಇರತಕ್ಕಂಥದ್ದು ಸಂಡೂರು ತಾಲೂಕು ಅಂದ್ರೆ ನನ್ಗೆ ಬಹಳ ನಾಚಿಕೆ ಆಗ್ತದೆ.
ಸರ್, ತಾವು ಕೂಡ ಈಗ ಮತ್ತೆ ಸಂಡೂರು ತಾಲೂಕಿನಲ್ಲಿ ಮರು ಚುನಾವಣೆ ಬರ್ತಾ ಇದೆ, ಉಪಚುನಾವಣೆ ಬರ್ತಾ ಇದೆ.
ಹಾಂ ಸರ್.
ತಾವು ಒಬ್ಬ ಆಕಾಂಕ್ಷಿ ಅಂತಕ್ಕಂಥದ್ದನ್ನ ಮಾನ್ಯ ರಾಜ್ಯಾಧ್ಯಕ್ಷರಿಗೆ ಮನವಿಯನ್ನು ಸಲ್ಲಿಸಿದರಂತೆ.
ಹಾಂ ಸರ್.
ಎಷ್ಟು ಜನ ಸಲ್ಲಿಸಿದರು ಸರ್ ತಾವು?
ಸರ್, ನಮ್ಮ ಸ್ಥಳೀಯವಾಗಿ ಎಂಟು ಜನ ಸಲ್ಲಿಸಿದ್ದೀವಿ. ಇನ್ನು ನಮ್ಮ ಪಕ್ಷದಲ್ಲಿ ನಮ್ಮ ಜಿಲ್ಲಾ ನಾಯಕರು ಸಹ ಕೇಳಿ ಬರ್ತಾ ಇದೆ ಕೂಗು. ನಮ್ಮ ಮಾಹಿತಿ ಕೊರತೆ ಇದೆ ಅದ್ರ ಬಗ್ಗೆ. ಈ ಸಂಡೂರು ತಾಲೂಕಿನಲ್ಲಿ ಈ ಉಪಚುನಾವಣೆ ನಮಗೆ ಬಂದ ವರದಾನ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ತಮ್ಮ ಹೆಸರು?
ಬಿ ಮಂಜುನಾಥ, ತಾರಾನಗರ.
ತಾವು ಎಲ್ಲಿದ್ದ, ನಿಮ್ಮ ಯಾವ ಊರಿನವರು ಸರ್ ತಾವು?
ತಾರಾನಗರ ಸರ್.
ಸಾರ್ನಗರ. ಸಂಡೂರಿನಲ್ಲಿ
ಹ್ಞೂ ಸರ್.
ಮರು ಚುನಾವಣೆ ನಡೀತಾ ಇದೆ.
ಹೌದು ಸರ್.
ನೀವು ಕಡೆಗೆ ಒಬ್ಬ ಪಕ್ಷದ ಅಭ್ಯರ್ಥಿಯಾಗಿ ನಿಲ್ಬೇಕಂತಕ್ಕಂಥದ್ದನ್ನ ಮಾನ್ಯ ರಾಜ್ಯಾಧ್ಯಕ್ಷರಿಗೆ ನೀವು ಸಂದೇಶವನ್ನು ಕೊಟ್ಟಿದ್ದೀರಂತೆ, ಹೌದಾ?
ಹೌದು ಸರ್, ಕೊಟ್ಟಿವಿ ಸರ್, ಕೊಟ್ಟಿವಿ.
ಕೊಟ್ಟಿದ್ದೀರಿ. ಎಷ್ಟು ಜನ ಕೊಟ್ಟಿದ್ದೀರಿ
ನಾವು ಎಂಟು ಜನ ಕೊಟ್ಟಿವಿ ಸರ್ ಸ್ಥಳೀಯವಾಗಿ.
ಸ್ಥಳೀಯವಾಗಿ? ಹೊರಗಡೆ ಬಂದಿರತಕ್ಕಂಥವ್ರಿಗೆ?
ಹೊರಗಡೆ ಬಂದಂಥವ್ರಿಗೆ ಕೊಡಬಾರ್ದು ಅಂತ ನಮ್ಮ ಒಂದು ಇದೈತೆ ಸರ್. ಅವ್ರು ಬರ್ತಾರೆ, ಸೋಲ್ತಾರೆ, ಹೋಗ್ಬಿಡ್ತಾರೆ. ಇಲ್ಲಿ ಕಾರ್ಯಕರ್ತರಿಗೆ ಭಾಳ ತೊಂದರೆ ಆಗ್ತದೆ. ಅದಕ್ಕಾಗಿ ಸ್ಥಳೀಯರಿಗೆ ಕೊಡ್ಲಂತ ನಮ್ಮ ವಾದ.
ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಮೊನ್ನೆ ಚುನಾವಣೆ ಆಯಿತು. ಅದಾದ ನಂತರ ಮತ್ತೆ ಈಗ ಮರು ಚುನಾವಣೆ ಬರ್ತಾ ಇದೆ. ಎಂ ಎಲ್ ಎ ಶಾಸಕರು ಎಲ್ಲ ರಾಜೀನಾಮೆ ಕೊಟ್ಟು ಎಂ ಪಿ ಆಯಿತು. ಈಗ ಮತ್ತೆ ಚುನಾವಣೆ ಬರ್ತಾ ಇದೆ ಸಂಡೂರು ತಾಲೂಕಿನಲ್ಲಿ. ತಾವು ಕೂಡ ಈಗ ಒಬ್ಬ ಆಕಾಂಕ್ಷಿ ಅಂತ ಇಲ್ಲಿ ಮನವಿಯನ್ನು ಸಲ್ಲಿಸಿದಾರಂತ, ಹೌದಾ?
ಈ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೀತಿದೆಯಲ್ಲ, ಸ್ಥಳೀಯವಾಗಿ ಕೊಡ್ಬೇಕೆಂಬುದೇ ನಮ್ಮೆಲ್ಲರ ವಾದ. ನಮ್ಮ ಒಂದು ಸಂಡೂರು ತಾಲೂಕಿಗೆ ಗಾಡ್ ಫಾದರ್ ಆಗಿರ್ತಕ್ಕಂಥ ನಮ್ಮ ಮಹಾರಾಜರದ್ದು ಕೂಡ ಅದೇ ವಾದ. ಯಾಕಂದ್ರೆ ಇಲ್ಲಿ ಜಲವಂತ ಸಮಸ್ಯೆಗಳಿಗೆ ಇಲ್ಲಿಯ ಒಂದು ಅಭಿವೃದ್ಧಿಗೋಸ್ಕರ ಇಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ ಎಂಟು ಮಂದಿ ಅಭ್ಯರ್ಥಿಗಳು ಇವತ್ತು ಅರ್ಜಿ ಸಲ್ಲಿಸಿದ್ವಿ ಈ ಉಪಚುನಾವಣೆಗೆ. ಈಗ ಇಲ್ಲಿ ಸ್ಥಳೀಯರಿಗೆ ಅವಕಾಶ ಮಾಡಿಕೊಟ್ರೆ ಬಹಳ ಮುಂದಿನ ದಿನಗಳಲ್ಲಿ ಜನರಿಗೆ, ಸಾರ್ವಜನಿಕರಿಗೆ, ಎಲ್ಲರಿಗೆ ಒಳ್ಳೇದಾಗತ್ತಂತ ಆ ಒಂದು ಅಭಿಪ್ರಾಯದಲ್ಲಿ ನಾವು ಸ್ಥಳೀಯರೇ ಕೊಡೋಕಂತ ನಮ್ಮ ವಾದ.
ಮುಂದೆ ಮುಂಬರುವ ದಿನಗಳಲ್ಲಿ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಮರು ಚುನಾವಣೆ ನಡೀತಾ ಇದೆ.
ಹಾಂ ಸರ್.
ತಾವು ಕೂಡ ಆಕಾಂಕ್ಷಿ ಅಂತ ಹೇಳಿ ಮಾನ್ಯ ರಾಜ್ಯಾಧ್ಯಕ್ಷರಿಗೆ ನೀವು ಲೆಟರ್ ಕೊಟ್ಟಿದ್ದೀರಂತೆ.
ಹಾಂ, ಕೊಟ್ಟಿದ್ದೀವಿ ಸರ್, ಬಯೋಡಾಟಾ ಕೊಟ್ಟಿದ್ದೀವಿ.
ತಮ್ಮ ಹೆಸರು sir?
K Mallikarjun sir, Huchchanahalli sir.
Huchchanahalli.
ಹಾಂ ಸರ್.
ತಾವೇನು ಪಕ್ಷದಾಗ ಇದ್ದೀರಿ?
ಪಕ್ಷದಲ್ಲಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಆಗಿದ್ದೀವಿ ಸರ್, ಚೋರ್ನೂರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ.
ಎಷ್ಟು ಜನ ನೀವು ಕೊಟ್ಟಿದ್ದೀರಿ, ಮನವಿ ಕೊಟ್ಟಿದ್ದೀರಿ?
ಎಂಟು ಎಂಟು ಜನ ಕೊಟ್ಟಿದ್ದೀವಿ ಸರ್ ಲೋಕಲ್.
ಅವರೆಲ್ಲ ನೀವೆಲ್ಲ ಸ್ಥಳೀಯರಾಗಿ?
ಎಲ್ಲ ಸ್ಥಳೀಯರಾಗಿ ಏಟ್ ಏಟ್ ಮೆಂಬರ್ಸ್ ಇದೆ
ಎದಕ್ಕೆ ಎಂಟು ಜನಕ್ಕೆ ಸ್ಥಳೀಯವಾಗಿ ಕೊಡಬೇಕು, ಯಾಕೆ ಕೊಡಬೇಕು, ಬೇರೆ ಹೊರಗಡೆ ಯಾಕೆ ಕೊಡಬಾರ್ದು ಅಂತ ಕೇಳ್ತಿದ್ದಾರೆ.
ಸರ್. ಲೋಕಲ್ ಇದ್ರೆ ಜನಕ್ಕೆ ಸ್ಪಂದಿಸ್ಬೋದು, ಡೈಲಿ ಸಿಗ್ತಾರೆ. ಇಲ್ಲೇ ಇಲ್ಲಿ ಕಷ್ಟಗಳು ನಮಗೆ ಗೊತ್ತಿರುತ್ತೆ ಸರ್. ಲೋಕಲ್ ಜನಗಳ ಸಮಸ್ಯೆಗಳು ಏನಿದೆ ಸಾಲ್ವ್ ಮಾಡಕ್ಕೆ ಈಸಿ ಆಗುತ್ತೆ, ಸ್ಪಂದಿಸಕ್ಕೆ ಈಸಿ ಆಗುತ್ತೆ, ಕೆಲಸಗಳು ಮಾಡಲಿಕ್ಕೆ ನೀಟಾಗಿ, ಅಂದ್ರೆ ಲೋಕಲ್ ಕ್ಯಾಂಡಿಡೇಟ್ ಇರೋದ್ರಿಂದ.
ಹೊರಗಡೆಯಿಂದ ಬಂದಿರತಕ್ಕಂಥ ಕೊಟ್ಟರೆ ಏನು ಯಾಕೆ ಕೊಡಬಾರ್ದು ಅಂತಕ್ಕಂಥ ಮಾತು ಕೇಳ್ತಾರೆ.
ಸರ್, ಯಾಕೆಂದ್ರೆ ಅವ್ರಿಗೆ ನಮ್ಮ ತಾಲೂಕಿನ ಇತಿಹಾಸ ಗೊತ್ತಿರಲ್ಲ, ಅದ್ರದ್ದು ಮೂಲ ಗೊತ್ತಿರಲ್ಲ, ಸಮಸ್ಯೆಗಳು ಗೊತ್ತಿರಲ್ಲ. ಹಾಗಾಗಿ ಸುಮ್ಮನೆ ಎಲ್ಲೋ ಬಂದು ನಿಂತ್ಬಿಟ್ರೆ ಅಷ್ಟು ಈಸಿ ಇರಲ್ಲ ಸರ್. ಇದು ಜನಸೇವೆ ಕೆಲಸ ಆಗಿರೋದ್ರಿಂದ ಅದು major sir, major local priority ಕೊಟ್ರೆ ಒಳ್ಳೆ ಸರ್.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.